jivagro ಭಾರತದ ತೋಟಗಾರಿಕೆ ವಿಷಯ ತಜ್ಞ, ಪೋಷಣೆಯನ್ನು ಸುನಿಶ್ಚಿತಗೊಳಿಸುತ್ತದೆ.
ಸುರೇಶ್ ಅಂತೇಳಿ ಡಬಲ್ ಫೋರ್ ತ್ರೀ ಒನ್ಗೆ ಡೆಮೋ ಆರ್ಮಿಚರ್ ಜೀವಕ ಕಂಪ್ನಿದು ಬೂದಿ ರೋಗ ಮಚ್ಚಿ ಕಾಯಿ ಮಚ್ಚಿ ಕೊಡ್ತಿದ್ವಿ. ನಮ್ಮದು ನಾಲ್ಕು ಎಕರೆ ಡಬಲ್ ಫೋರ್ ತ್ರೀ ಒನ್ ಐತೆ. ಅವ್ರು ಬಂದು ಡೆಮೋ ಕೊಟ್ಟೋದ್ರು, ಚೆನ್ನಾಗೈತೆ ಅಂತೇಳಿ. ಆವಾಗ ನಮಗೆ ಹಿಡಿಸ್ತಿಲ್ಲ ಲೈಕ್ ಆಗಿದ್ದಕ್ಕೆ ಮತ್ತು ಹೂವು ಬಿಟ್ಟು ಹೂವು ಬಿಡೋ ಟೈಮಿಗೆ ಹೊಡೆದ್ವಿ. ಹಂಗಾಗಿ ಹೂವು ಬಿಟ್ಟಿದ್ದೆಲ್ಲ ಕಾಯಿ ಏನು ತೊಂದರೆ ಇಲ್ದಂಗೆ ಕಾಯಿ ಎಲ್ಲ ಬೇಸ್ ಬಂದು ಹಂಗೆ ಗಿಡದ ತುಂಬ ಎಲ್ಲ ಬಂದೈತೆ. ಹಾಗೆ ಕಾಯಿ ಮಚ್ಚೆ ಕೂಡ ಇಲ್ದಂಗೆ ಮಚ್ಚೆ ಕೂಡ ಭಾರಿ ನೀಟಾಗಿ ಬಂದೈತೆ. ಹಣ್ಣುಕಾಯಿ ಏನೇ ತೊಂದರೆ ಏನಿಲ್ಲ. ಹಂಗಾಗಿ ಇದರಿಂದ ಭಾರಿ ಉಪಯೋಗ ಐತೆ. ಎಲ್ಲ ರೈತರು ಆರಾಮಾಗಿ ಹೊಡ್ಕೋಬೋದು, ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತೈತೆ. ಇದರಿಂದ ಕಾಯಿ ಮಚ್ಚೆ ಮತ್ತು ಇದು ಬೂದಿ ರೋಗ ಎರಡೂ ಕಂಟ್ರೋಲ್ ಆಗ್ತಾವೆ. ಭಾರಿ ಚೆನ್ನಾಗೈತೆ ರಿಸಲ್ಟು. ಎಲ್ಲ ರೈತರು ಹೊಡಿಬೋದು.
ಹಾಗಾಗಿ ಇಂದೇ ಜೀವಾಗ್ರೋದ ಆರ್ಮಾಚುರವನ್ನು ನಿಮ್ಮದಾಗಿಸಿ ಮತ್ತು ನಿಮ್ಮ ಮೆಣಸಿನಕಾಯಿ ಬೆಳೆಯನ್ನು ಸಂಪೂರ್ಣವಾಗಿ ಸುರಕ್ಷಿತಗೊಳಿಸಿ. armatura, ಬೆಲೆ ಬಾಳುವ ಗುಣಮಟ್ಟಕ್ಕೆ ಒಂದು ಬೆಲೆ ಕಟ್ಟಲಾಗದ ಉಡುಗೊರೆ.